ವಿಶೇಷವಾಗಿ ಶಿಡ್ಲಘಟ್ಟದಲ್ಲಿ ಶಿಕ್ಷಕ ದಿನಾಚರಣೆ ಅಂದ್ರೆ ಒಂದು ವಿನೂತನ ವಿಶೇಷ.
ಕೆ ಶ್ರೀನಿವಾಸ್ ಸರ್ ಅವರು ಅವರಿಗೆ ಅಭೂತಪೂರ್ವವಾಗಿ ಒಂದು ಸನ್ಮಾನವನ್ನ ಮಾಡ್ತಾ ಇದ್ದಾರೆ. ಇದೊಂದು ಹೆಮ್ಮೆಯ ಸಂಗತಿ. ಯಾವೇ
ಶ್ರೀಯುತ ಮಲ್ಲೇಶ್ ಬಾಬು ಸರ್ ಅವರೇ, ತಹಸೀಲ್ದಾರ್ ಮೇಡಮ್ ರವರೇ, ಯುವ ಮೇಡಮ್ ರವರೇ, ಹಾಗೂ ಇವತ್ತಿನ ವಿಶೇಷ ಬೆಳಕು
ದಯವಿಟ್ಟು ಶೀಲಾ ಮೇಡಮ್ ಅವರು ಸಿಆರ್ಪಿ ಮೇಲೂರು
ರವಿಕುಮಾರ್ ಸರ್ ಅವರೇ, ಹಾಗೂ ಬರ್ತಾ ಇರ್ತಕ್ಕಂತಹ ಈ ಇದರ ಕಳೆದ ಎರಡು ವರ್ಷ ಯಶಸ್ವಿಯಾಗಿ ನಡೆಸ್ಕೊಟ್ಟಿದ್ದಾರೆ. ಹಾಗೆ ಈ ವರ್ಷವೂ ಕೂಡ ತಾವೆಲ್ಲ ನೋಡ್ತಾ ಇದ್ದೀರಾ, ಎಲ್ಲ ಜವಾಬ್ದಾರಿಯನ್ನು ತೆಗೆದುಕೊಂಡು ಅತ್ಯಂತ ಯಶಸ್ವಿಯಾಗಿ ನಡೆಸ್ಕೊಡ್ತಾ ಇರ್ತಕ್ಕಂತಹ ನಮ್ಮೆಲ್ಲ ಸೊ ಹಾಗಾಗಿ ಮತ್ತೊಮ್ಮೆ ಅವ್ರನ್ನ ಸ್ವಾಗತ ನೆನೆಸ್ಕೊಳ್ತಾ, ಆ ಕಾಲ ಇರೋದ್ರಿಂದ ಎಲ್ಲ ವೇದಿಕೆಯ ಮೇಲೆ ಇರ್ತಕ್ಕಂತಹ ಎಲ್ಲ ಗಣ್ಯಮಾನ್ಯ
ರಾಜ್ಯಕ್ಕೆ ಪ್ರಥಮ ರ್ಯಾಂಕ್ ಅನ್ನು ಪಡೆದು ಗೋಲ್ಡ್ ಮೆಡಲಿಸ್ಟ್ ಆಗಿದ್ದಾರೆ. ಎರಡ್ ಸಾವಿರದ ಹದಿನೇಳು ಹದಿನೆಂಟರಲ್ಲಿ ಕೆ ಎ ಎಸ್ ಪಾಸ್ ಮಾಡಿ ಸ್ಟೇಟ್ಗೆ ಫಿಫ್ತ್ ರ್ಯಾಂಕ್ ಅನ್ನ ಪಡೆದಿದ್ದಾರೆ ಇವರು.
ಇದು ಮೂರನೇ ವರ್ಷ ಕೂಡ ವಿದ್ಯಾರ್ಥಿಗಳಿಗೆ ನೋಟ್ಬುಕ್ಗಳನ್ನು ಕೊಡ್ತಕ್ಕಂಥದ್ದು, ಈ ಎಲ್ಲ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ತಕ್ಕಂಥದ್ದು, ಹಾಗೆ ಶಿಕ್ಷಕ.
ದಯವಿಟ್ಟು ಶೀಲಾ ಮೇಡಮ್ ಅವರು ಸಿಆರ್ಪಿ ಮೇಲೂರು.
ಪಿ ಹೆಚ್ ಡಿ ಅಂತ ಹೇಳ್ತೀನಿ ನಾನು, ಪೇಷನ್ಸ್, ಹಾರ್ಡ್ ವರ್ಕ್, ಡಿಟರ್ಮಿನೇಷನ್. ತಾಳ್ಮೆ ಇರಬೇಕು, ಅದು ನಿಮಗೂ ಇರಬೇಕು, ಪೋಷಕರಿಗೂ ಇರಬೇಕು, ಮತ್ತು ಮಕ್ಕಳಿಗೂ ಇರಬೇಕು. ಮಕ್ಕಳಿಗೆ ಅಷ್ಟು ಇನ್ನ ಚಿಕ್ಕ ಚಿಕ್ಕವ್ರು ಅವ್ರಿಗೆ ಅಷ್ಟು ಗೊತ್ತಾಗಲ್ಲ. ಅದಕ್ಕೆ ನೀವು ತಾಳ್ಮೆಯಿಂದ ಇರಬೇಕು, ಹಂಗೆ ನಿಮ್ಮ ಅವರ ಪೋಷಕರು ಹಂಗೆ ಇರಬೇಕು. ಹಾರ್ಡ್ ವರ್ಕ್ ಅಂದರೆ ನಿಮ್ಗೆ ಗೊತ್ತು, ನೀವು ಹಾರ್ಡ್ ವರ್ಕ್ ಕೆಲಸ ಮಾಡಬೇಕು, ಮಕ್ಕಳು ಮಾಡಬೇಕು. ಡಿಟರ್ಮಿನೇಷನ್ ಅದೊಂದು ತಿಳಿಸ್ಬೇಕು ಅವ್ರಿಗೆ ಮಕ್ಕಳಿಗೆ, ಮುಂದೆ ಏನಾಗಬೇಕು ನೀನು, ಟೀಚರ್ ಆಗಬೇಕಾ, ಇಲ್ಲಾಂದರೆ ಪೊಲೀಸ್ ಆಗಬೇಕಾ, ಇಲ್ಲ ಡಾಕ್ಟರ್ ಆಗಬೇಕಾ, ಇಂಜಿನಿಯರ್ ಆಗಬೇಕಾ ಅಂತ ಅವ್ರ ತಲೆಯಲ್ಲಿ ಕೂರಿಸ್ತಾ ಇರಬೇಕು. ಅದಕ್ಕೆ ಕೂರಿಸಿದ್ರೇ ಅವ್ರಿಗೆ ಗೊತ್ತಾಗೋದು ಮುಂದೆ ಡಾಕ್ಟರ್ ಆದರೆ ಏನು ಕೆಲಸ ಮಾಡ್ಬೋದು, ಪೊಲೀಸ್ ಆದರೆ ಏನು ಕೆಲಸ ಮಾಡ್ಬೋದು ಅಂತ. ಸೊ ಆ ಒಂದು ಡಿಟರ್ಮಿನೇಷನ್ ಅಂತ ಆ ದಾರಿಯಲ್ಲಿ ನೀವು ತಗೊಂಡೋಗಿ ತೋರಿಸ್ತಾ ಇದ್ದರೆ, ಅಂದರೆ ಹೇಳ್ತಾ ಇದ್ರೆ ಅದು ಎಲ್ಲೋ ಒಂದು ಕಡೆ ಅವ್ರ ತಲೆಯಲ್ಲಿ ಕೂತ್ಕೊಳ್ಳುತ್ತೆ, ನಾನು ಹಿಂಗೆ ಮಾಡಬೇಕು ಮುಂದೆ, ನಮ್ಮ ಟೀಚರ್ ಹಿಂಗೆ ಹೇಳಿದ್ರು ಅಂತ. ಅದೇ ರೀತಿಯಲ್ಲಿ ಪೋಷಕರು ಮಾಡಬೇಕಾಗುತ್ತೆ. ಸೊ ಯಾವಾಗ ನೀವು ಹೊಸ ವರ್ಷ ಶುರುವಾಗುತ್ತೆ, ಬರೀ ಮಕ್ಕಳು ಮಾತ್ರ ತಗೊಂಡು ಮೀಟಿಂಗ್ ಮಾಡೋಕ್ಕಾಗಲ್ಲ, ನೀವು ಪೋಷಕರನ್ನೂ ಕರೆಸಿ ಮೀಟಿಂಗ್ ಮಾಡಬೇಕಾಗುತ್ತೆ. ಪೋಷಕರಿಗೂ ಹೇಳಬೇಕಾಗುತ್ತೆ ನಿಮ್ಮ ಜವಾಬ್ದಾರಿ ಇದು ಅಂತ, ನಿಮ್ಮ ಜವಾಬ್ದಾರಿ ಏನು ಮಾಡಬೇಕು. ಯಾಕಂದರೆ ನೀವು ನಿಮ್ಮ ಸ್ಕೂಲಲ್ಲಿ ಹತ್ತು ಗಂಟೆಯಿಂದ ಇಲ್ಲಾಂದರೆ ಒಂಬತ್ತುವರೆಯಿಂದ ಮೂರು ಗಂಟೆ ಮೂರುವರೆವರೆಗೂ ಮಾತ್ರ ಇಟ್ಕೊತಾರೆ.
ಸುಮಾರು ಆರಿಂದ ಏಳು ಅವರ್ ಮಾತ್ರ ನಿಮ್ಮ ಹತ್ರ ಇರ್ತಾರೆ ಮಕ್ಕಳು. ಆದರೆ ಮಿಕ್ಕಿದ್ದು ಇನ್ನು ಹದಿನಾರು ಹದಿನೇಳು ಗಂಟೆ ಅವ್ರ ಮನೆಯಲ್ಲಿರ್ತಾರೆ. ಅವ್ರ ಜವಾಬ್ದಾರಿನೂ ಜಾಸ್ತಿ. ಬಟ್ ಇವಾಗ ಪ್ರೈವೇಟ್ ಸ್ಕೂಲ್ಸ್ ಬಂದ್ಬಿಟ್ಟು ಹೇಳ್ತಾರೆ, ನಾವು ಫೀಸ್ ಕಟ್ತಾ ಇದ್ದೀವಿ, ನೀವು ಎಲ್ಲ ತಿಳಿಸ್ಕೊಡ್ಬೇಕು ಅಂತ. ಅಂತಹ ಪರಿಸ್ಥಿತಿ ಇಲ್ಲ ಇವಾಗ. ಯಾರೋ ಮಕ್ಕಳು ಅವರ ತಂದೆ ತಾಯಿ ಮಕ್ಕಳೇ ಹೆಸ ಇದನ್ನು ಕೇಳಲ್ಲ, ಮಾತುಗಳು ನಿಮ್ಮ ಮಾತಲ್ಲಿ ಕೇಳ್ತಾರೆ. ಬಟ್ ಏನೋ ಒಂದು ಭಯ ಇಡಿಸ್ಬೇಕು ಅವರಿಗೆ, ಒಂದು ನಿಟ್ಟಿನಲ್ಲಿ ನೀವು ಅವರಿಗೆ ಒಂದು ದಾರಿ ತೋರಿಸ್ಬೇಕು. ಇದೇ ನಿಮ್ಮ ಜವಾಬ್ದಾರಿ. ಬಹಳ ಮಕ್ಕಳಿಗಿಂತ ನಿಮ್ಮ ಜವಾಬ್ದಾರಿ ಜಾಸ್ತಿ ಆಗಿದೆ, ಪೋಷಕರಿಗಿಂತ ಜವಾಬ್ದಾರಿ ನಿಮ್ಗೆ ಜಾಸ್ತಿ ಆಗಿದೆ. ಆದರೆ ಅವರು ಪೋಷಕರು ಅರ್ಥ ಮಾಡ್ಕೊಳ್ಳಲ್ಲ. ನೀವೇ ಪೇಷನ್ಸ್ ಆಗಿ ಆ ಪಿ ಎಚ್ ಡಿ ಏನು ಅವ್ರಿಗೆ ಹೇಳ್ತೀನೋ ಡಿಗ್ರಿ ಸ್ಟೂಡೆಂಟ್ಸ್ಗೆ ನಿಮ್ಗೆ ಇವಾಗ ಹೇಳ್ಬೇಕು, ಆ ಪೇಷನ್ಸ್ ನೀವು ನಿಮ್ಗಿರಬೇಕು ಅಂತ.
ಒಬ್ಬ ಶಿಕ್ಷಕರಾಗಿ ಈ ದೇಶದಲ್ಲಿ ಉನ್ನತ ಸ್ಥಾನ, ಮೊದಲನೇ ಸ್ಥಾನ ಈ ದೇಶದ ರಾಷ್ಟ್ರಪತಿ ಆದಂಥ ಮಹನೀಯರು. ನಾವೆಲ್ಲರೂ ಆ ಮಹನೀಯರ ತತ್ವ ಆದರ್ಶಗಳನ್ನ ಅಳವಡಿಸ್ಕೊಳ್ಬೇಕು. ಇವೆಲ್ಲಕ್ಕಿಂತ ಮಿಗಿಲಾಗಿ ನಮ್ಮ ಭಾರತ ದೇಶದ ನಿಜವಾದ ಸಂಪತ್ತು ಶಿಕ್ಷಕರು. ಈ ಶಿಕ್ಷಕರಿಗೆ ಪ್ರತಿಯೊಬ್ಬ ಜನಪ್ರತಿನಿಧಿ ಅವರಿಗೆ ಮೊದಲನೇ ಆದ್ಯತೆಯನ್ನು ಕೊಡ್ತಕ್ಕಂಥ ಕೆಲಸ ನಾವು ಮಾಡಬೇಕು. ಈ ಒಂದು ವೇದಿಕೆ ಮುಖಾಂತರ ಏನು ನಮ್ಮ ಒಂದು ಅಧಿಕಾರ ಅವಧಿಯಲ್ಲಿ ಶಿಕ್ಷಣಕ್ಕೆ ಮೊದಲನೇ ಆದ್ಯತೆ, ಆರೋಗ್ಯ. ಯಾಕೆ ನಾವು ಹೆಚ್ಚಿನ ಆದ್ಯತೆಯನ್ನು ಕೊಡ್ತೀರಂದರೆ, ಈ ಒಂದು ಕ್ಷೇತ್ರದಲ್ಲಿ ನಾವು ಸುಮಾರು ಇಪ್ಪತ್ತೆರಡು ವರ್ಷಗಳಿಂದ ನೋಡಿದಂಥ ಸಂದರ್ಭದಲ್ಲಿ ಆರ್ಥಿಕವಾಗಿ ಮತ್ತು ಶೈಕ್ಷಣಿಕವಾಗಿ ಭಾಳಷ್ಟು ಹಿಂದುಳಿದಿರ್ತಕ್ಕಂಥ ಕುಟುಂಬಗಳನ್ನ ನಾವು ನೋಡಿದಾಗ ಇವತ್ತು ನಾವು ಈ ಕ್ಷೇತ್ರದಲ್ಲಿ ಶಿಕ್ಷಣಕ್ಕೆ ಹೆಚ್ಚಿನ ಆದ್ಯತೆಯನ್ನು ಕೊಡಬೇಕು ಅನ್ನೋ ಒಂದು ತೀರ್ಮಾನ ತಗೊಂಡು ಇವತ್ತು ನಾನು ಈ ಕ್ಷೇತ್ರದಲ್ಲಿ ಒಬ್ಬ ಸಾಮಾನ್ಯ ವ್ಯಕ್ತಿ ಶಾಸಕನಾಗಬೇಕಾದ ಕಾರಣ ನಮ್ಮ ಗುರುಗಳು ದೇವೇಗೌಡರು. ನನಗೆ ಗುರು ರಾಜಕೀಯ ಗುರುಗಳು ದೇವೇಗೌಡರು. ಮತ್ತು ನಾನು ನಮ್ಮ ತಂದೆ ತಾಯಿ ನಮ್ಮ ಗುರುಗಳನ್ನ ಪಾಲನೆ ಮಾಡಿದ್ದಕ್ಕೆ ಇವತ್ತು ನಾನು ಈ ಒಂದು ಕ್ಷೇತ್ರದ ಶಾಸಕನಾಗಿ ಒಂದು ಸ್ಥಾನದಲ್ಲಿರೋ ಕಾರಣ ಅಂತ ಈ ಸಂದರ್ಭದಲ್ಲಿ ತಮ್ಗೆ ಹೇಳಕ್ಕೆ ಬಯಸ್ತೇನೆ. ಮುಖ್ಯವಾಗಿ ಇವತ್ತು ಪ್ರತಿಯೊಬ್ಬ ವ್ಯಕ್ತಿಗೂ ಹುಟ್ಟು ಸಾವು ಖಚಿತ, ಆದರೆ ಅದರ ಮಧ್ಯೆ ನಾವು ಮಾಡ್ತಕ್ಕಂಥ ಕೆಲಸ ಶಾಶ್ವತ. ಇವತ್ತು ನಾನೆಲ್ಲ ಶಿಕ್ಷಕರಲ್ಲಿ ಮನವಿ ಮಾಡ್ತಕ್ಕಂಥದ್ದು, ಇವತ್ತು ತಮ್ಮ ತಮ್ಮ ಶಾಲೆಗಳಲ್ಲಿ ಒಂದು ವರ್ಷಕ್ಕೆ ಮುನ್ನೂರ ಅರವತ್ತೈದು ದಿವಸದಲ್ಲಿ ತಾವು ಶಾಲೆಯಲ್ಲಿ ಶಾಲೆ ನಡೀತಕ್ಕಂಥದ್ದು ಇನ್ನೂರ ಮೂವತ್ತ ಇನ್ನೂರ ಮೂವತ್ತರಿಂದ ನಲವತ್ತು ದಿವಸ. ಆ ಇನ್ನೂರ ಮೂವತ್ತರಿಂದ ನಲವತ್ತು ದಿವಸ ನೀವು ನಿಂತು ಮಕ್ಕಳಿಗೆ ಪಾಠ ಮಾಡ್ತೀರಿ. ಆದರೆ ಒಂದು ದಿವಸ ಮಾತ್ರ ನೀವು ಇವತ್ತು ಮಕ್ಕಳ ಥರ ಕೂತ್ಕೊಂಡು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಮುಖಂಡರು ಮತ್ತು ಹಿರಿ ಏನು ಇವತ್ತು ಇಲ್ಲಿ ಸೇರಿದ್ದಾರೆ, ಇವರು ಇವ್ರ ಹತ್ರ ನೀವು ಪಾಠ ಕಲಿಸ್ಕೊಳ್ತೀರಿ. ಭಾಳಷ್ಟು ಸಂತೋಷ ಈ ಸಂದರ್ಭದಲ್ಲಿ ತಮಗೆ ಹೇಳ್ತಾ, ಮುಖ್ಯವಾಗಿ ಏನು ಮೊನ್ನೆ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಶಾಲೆ ಪ್ರಾರಂಭೋತ್ಸವದಲ್ಲಿ ನಾವೊಂದು ಸುಮಾರು ವೇದಿಕೆಗಳ ಮೇಲೆ ಹೇಳಿದ್ದೀರಿ.
ಏನಿವತ್ತು ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಏನು ನಮ್ಮ ತಾಲೂಕಲ್ಲಿರ್ತಕ್ಕಂಥ ಹದಿನೇಳು ಪ್ರೌಢಶಾಲೆಗಳಲ್ಲಿ, ಸರ್ಕಾರಿ ಪ್ರೌಢಶಾಲೆಗಳಲ್ಲಿ ಅತಿ ಹೆಚ್ಚಿನ ಅಂಕ ಪಡಿತಕ್ಕಂಥ ವಿದ್ಯಾರ್ಥಿಗಳಿಗೆ ಮೊದಲನೇ ಬಹುಮಾನ ಶಾಸಕರ ನಿಧಿಯಿಂದ ಒಂದು ಲಕ್ಷ, ಎರಡನೇ ಬಹುಮಾನ ಐವತ್ತು ಸಾವಿರ, ಮೂರನೇ ಬಹುಮಾನ ಇಪ್ಪತ್ತೈದು ಸಾವಿರ ಕೊಡ್ತೀರಂತ ಈಗಾಗಲೇ ಶಾಲಾ ಪ್ರಾರಂಭ ಸಂದರ್ಭದಲ್ಲಿ ನಾನು ಹೇಳಿದ್ದೆ. ಇವತ್ತು ಈ ಶಿಕ್ಷಕರ ದಿನಾಚರಣೆ ಸಮಾರಂಭದಲ್ಲಿ ಹೇಳ್ತಾ ಇದ್ದೀನಿ, ಈ ಹದಿನೇಳು ಸರ್ಕಾರಿ ಶಾಲೆಗಳಲ್ಲಿ ಯಾವ ಶಾಲೆಯಲ್ಲಿ ಅತಿ ಹೆಚ್ಚಿನ ಅಂಕ ಪಡಿತಕ್ಕಂಥ ವಿದ್ಯಾರ್ಥಿ ಇರ್ತಾರೋ ಆ ಶಾಲೆಯಲ್ಲಿರ್ತಕ್ಕಂಥ ಎಲ್ಲ ಶಿಕ್ಷಕರು ಗೌರವವಾಗಿ ಅವ್ರಿಗೊಂದು ಸನ್ಮಾನ ಮಾಡಿ ಸೂಕ್ತವಾದ ಬಹುಮಾನ ಕೊಡ್ತಕ್ಕಂಥ ಕೆಲಸ ಮುಂದಿನ ಶಿಕ್ಷಣ ದಿನಾಚರಣೆ ದಿನ ನಾನು ಮಾಡ್ತೀನಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಏನು ಈ ಒಂದು ಈ ಕಾರ್ಯಕ್ರಮವನ್ನು ಎಲ್ಲರೂ ಅಚ್ಚುಕಟ್ಟಾಗಿ ನೆರವೇರಿಸಿಕೊಟ್ಟಂಥ ಎಲ್ಲ ಶಿಕ್ಷಕರಿಗೂ ಮತ್ತು ವೇದಿಕೆ ಮೇಲೆ ಇರ್ತಕ್ಕಂಥ ಎಲ್ಲ ಮುಖಂಡರು ವಂದಿಸಿ ನಾನು ಮಾತು ಮುಗಿಸ್ತಾ ಇದ್ದೀನಿ.